ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಬಿಜ್ಜರಗಿ ಗ್ರಾಮಕ್ಕೆ ಬಂದಿದ್ದೀವಿ. ಬಿಜ್ಜರಗಿ ಗ್ರಾಮಕ್ಕೆ ಯಾಕೆ ಬಂದಿದ್ದೀವಿ ಅಂತ ಕೇಳಿದ್ರೆ, ನಮ್ಮ ಹಾಲಮತ ಸಂಪ್ರದಾಯದಲ್ಲಿ ಒಂದು ಪದ್ಧತಿ ಇದೆ. ಏನಂತಂದ್ರ, ಒಬ್ಬರನ್ನ ನೋಡಿ ಇನ್ನೊಬ್ಬರು ನಾವು ಬೆಳವಣಿಗೆ ಆಗ್ಬೇಕನ್ನುವಂತ ಒಂದು ಪದ್ಧತಿ ಇದೆ. ನಮ್ಮ ಸಿದ್ಧ ಮಾಳಿಂಗರಾಯ ಮತ್ತು ಸಿದ್ಧ ಮಾಳಿಂಗರಾಯನ ಕಾಲದಿಂದ ಕೂಡ ನಡ್ಕೊಂಡು ಬಂದಿರತಕ್ಕಂತ ವಿಷಯ ಅದ. ಮತ್ತೊಂದು ಹೆಚ್ಚಿನದಾಗಿ ವಿಷಯ ಹೆಂಗಂತ ಕೇಳಿದ್ರೆ, ನಮ್ಮ ಹಾಲಮತ ಧರ್ಮದಲ್ಲಿ ಹಿರಿಯರಿಂದ ಬಾಯಿಂದ ಬಾಯಿಗೆ ಬಂದಿರುವಂತ ವಿಷಯಗಳು ಬಹಳಷ್ಟು ಚರ್ಚೆ ಸದ್ದು ಮಾಡುವಂತ ವಿಷಯಗಳು ನಮ್ಮಲ್ಲಿದೆ. ಮತ್ತ ಇವತ್ತಿನ ವಿಷಯ ಹೆಂಗಂತ ಕೇಳಿದ್ರೆ, ನಾವಿಲ್ಲಿ ಬಿಜ್ಜರಗಿ ಗ್ರಾಮದಲ್ಲಿ ನಮ್ಮ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಸಾಕಷ್ಟು ಹಿಡ್ಕೊಂಡು ಸಾಕಷ್ಟು ಪ್ರಶಸ್ತಿ ಪುರಸ್ಕಾರ ಆಗಿರ್ತಕ್ಕಂಥ ನಮ್ಮ ಬಿಜ್ಜರಗಿ ಗ್ರಾಮದ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಸೋಮಲಿಂಗ ಅಜ್ಜವರ ಪಾದಕ್ಕೆ ಕೂಡ ನಾವು ಫಸ್ಟ್ ನಮಸ್ಕಾರ ಮಾಡ್ತೀವಿ. ಯಾಕಂತಂದ್ರ ಇಂಥ ಹಿರಿಯ ಕಲಾವಿದರ ನಮ್ಮಂತ ಯುವಕರಿಗೆ ಮಾರ್ಗದರ್ಶನ ಆಗಿ ನಮ್ಮಂತ ಯುವಕರಿಗೆ ಸಾಕಷ್ಟು ಒಂದು ಸಪೋರ್ಟ್ ಮಾಡಿ ನಮ್ಮ ಧರ್ಮದಲ್ಲಿ ಬೆಳೆಸುವಂತ ಕೆಲಸ ಮಾಡ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳು. ಮತ್ತೆ ಯಾಕೆ ಅಜ್ಜಾರ್ ನಾವು ಇವತ್ತು ಚರ್ಚೆಗೆ ಬಂದು ಪುಣ್ಯಕ್ಷೇತ್ರನ ಬಿಟ್ಟು ಅಜ್ಜಾರ್ ಜೊತೆ ಯಾಕೆ ಚರ್ಚೆಗೆ ಬಂದಿದ್ದೀವಿ ಅಂತ ಕೇಳಿದ್ರೆ, ಇವತ್ತು ಕರ್ನಾಟಕ ಗಾನ ಕೋಗಿಲೆ ಮತ್ತು ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಮತ್ತು ಅತ್ಯಂತ ವಿಜಯ ಭರಣಿಯಿಂದ ಒಂದು ಕೋಗಿಲೆ ಕಂಠ ಅಂತೇಳಿ ಕರ್ಸ್ಕೊಂಡಿರುವ ಇಂಗಳೇಶ್ವರ ಸಿರ್ಸಲ್ ಕಾಕ. ಇಂಗಳೇಶ್ವರ ಸಿರ್ಸಲ್ ಕಾಕ ಸುಮಾರು 14 ವರ್ಷದ ಮಗುವಾಗಿದ್ದಾಗಿಂದ ಕೂಡ ಒಂದು ಕನಸಿತ್ತಂತ ಅವ್ರಿಗೆ. ಏನ್ ಕನಸು ಅಂತಂದ್ರ, ಬಿಜ್ಜರಗಿ ಸೋಮಲಿಂಗ ಅಜ್ಜನಾಗ ನಾನು ಒಮ್ಮೆ ಹಾಡ್ಬೇಕು ಟೇಜಿನ ಮೇಲೆ ಅಂತ ಹೇಳಿ ಅವ್ರನ್ನ ಮಾರ್ಗದರ್ಶನ ಇಟ್ಕೊಂಡು ಇವತ್ತು ಇಡೀ ಕರ್ನಾಟಕ ಮಹಾರಾಷ್ಟ್ರ ಮೆಚ್ಚುವಂತ ಕಲಾವಿದರಾಗಿದ್ದಾರೆ. ಅಂತ ಕಲಾವಿದರಿಗೆಲ್ಲ ಒಂದು ಮಾರ್ಗದರ್ಶಕರಾಗಿ ಇವತ್ತು ಸೇವೆ ಸಲ್ಲಿಸಿ ತಮ್ಮ ಕಾಯಕವನ್ನು ಸಂಪೂರ್ಣವಾಗಿ ಮಾಡ್ತಾ ಇರುವ ನಮ್ಮ ಗುರುಗಳ ರೂಪದಲ್ಲಿ ಇದ್ದಿರ್ತಕ್ಕಂಥ ಸೋಮಲಿಂಗ ಅಜ್ಜಾರ್ ನಾವು ಅವ್ರ ಜೊತೆ ಇದೀವಿ. ಅವ್ರ ಕಷ್ಟ ನಷ್ಟಗಳು ಯಾವ ರೀತಿ ಬಂದು ಏನದು ಅನ್ನೋಂಥದನ್ನ ಅವ್ರ ಜೊತೆನ ಚರ್ಚೆ ಮಾಡ್ತೀವಿ. ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸರ್. ಅಜಾರ್, ಹಾಡ್ಕಿ ಎಲ್ಲಿಂದ ಪ್ರಾರಂಭ ಐತ್ರಿ ನಿಮ್ ಜೀವನ ರೀ?
ನಮ್ಮ ಹಾಡ್ಕಿರಿ ಮೊದಲು ಫಸ್ಟಕ್ಕೆ ನಾವು ಆಡುಗಳು ಕಾಯ್ತಿದ್ದೇವೆ ರೀ.
ಹಾ ರೀ. ಹಾ ಹಾ ರೀ.
ಆಡುಗಳು ಕಾಯಿ ಮುಂದೆ ನಮ್ಮ ವಯಸ್ಸು 10-12 ವಯಸ್ಸು ಇತ್ತು ರೀ. ಸೂಟಿಗೆ ನಮ್ಮ ಊರಿಗೆ ಭೌತಗಾರಿ ಅಂತ ಹೇಳಿ ದೊಡ್ಡ ಒಂದು ಭೌತಗಾರಿ ಮಿಟ್ರು.
ಹಾ ಹಾ ರೀ.
ಭೌತಗಾರಿ ಇತ್ತು. 10-11 ಊರು ಪಾಲ್ಕಿ ಕೂಡಿಸ್ರಿ. 11 ಊರು ಪಾಲ್ಕಿ ಕೂಡಿಸಿ ಜೇವ್ರ ಗೌಡ್ರನ್ನ ಮತ್ತು ಹವಿನಾಳ ಚಂದ್ರಾಮೂರ್ತಿ ಅವ್ರನ್ನ ಕೊಂಕಣಗಾಯಿ ಯಲ್ಲಪ್ಪನ ಹಾಡ್ಕಿಗೆ ತರಿಸಿದ್ರು.
ಹಾ ರೀ.
ಅವ್ರ ಮುಖಾಂತರ ಅವರು ಹೊಸ ಧಾಟಿ, ಹೊಸ ಪದ, ಹೊಸ ಕಲೆ, ಡೊಳ್ಳಿನ ಕೂಡ ಡಗ್ಗ ಡಗ್ಗ ತಂದವ್ರು ಅವ್ರು ಚಂದ್ರಮೂರ್ತಿ ಅವರು.
ಹಾ ಹಾ ರೀ. ಹೈನಾಳ್ ಚಂದ್ರಮೂರ್ತಿ ಅವ್ರು ಫಸ್ಟ್ ಬದಲ ಇದಕ್ಕ ಡಗ್ಗ ತಂದವ್ರಿ.
ಹಾಂ, ಹೈನಾಳ್ ಮುತ್ಯ ಫಸ್ಟ್ ಡೊಳ್ಳಿನ ಕೂಡ ಡಗ್ಗ ತಂದವ್ರು ಅವರೇ, ನೆತ್ ಹಾಡು ತೆಗೆದವ್ರು ಅವರೇ.
ಹಾ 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 ಅವ್ರೇ ರೀ. ಹಾ ಹಾ ರೀ. ಅಂದ್ರೆ ಮೊದಲೆಲ್ಲ ಹೆಂಗ್ ಕೂತ್ ಹಾಡ್ತಿದ್ರ?
ಮೊದಲೆಲ್ಲ ಕೂತ್ ಹಾಡ್ತಿದ್ರು, ನೆತ್ ಹಾಡ್ತಿದ್ರು.
ಹಾ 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 ರೀ. ಹಾ ರೀ.
ಅವ್ರನ್ನ ನಮ್ಮೂರಿಗೆ ಕರ್ಸಿದ್ರು. ನಮ್ಮೂರಿಗೆ ಕರ್ಸಿದ್ರೆ ಇಲ್ಲಿ ಚೌಡಿ ಮುಂದೆ ಹಾಡಿಕೆ ನಡೆದು ಬೆಳಗನ ಹಾಡಕ್ಕೆ ಕೇಳಿದೆವು. ಅವ್ರನ್ನ ನೋಡಿ ನಾವು ಹಾಡಕ್ಕೆ ಕಲಿಬೇಕನ್ನಂಗ ನಮ್ಮ ಮನುಷ್ಯನಾಗ ಮೂಡ್ತ್ರಿ.
ಚಲೋ ಆತ್ರಿ.
ಮೂಡಿದ್ರಪ್ಲೆ ನಾವು ಅವ್ರ ಕಡೆಯಿಂದ ಪದ ಬರ್ಕೊಂಡು ಬರೋದು, ಹಾಡ ಕಲೋದು, ಹಂಗೆ ಚಾಲೂ ಮಾಡಿದೆವು.
ಹಾ ಹಾ ರೀ.
ಚಾಲೂ ಮಾಡ್ಲಕತ್ತ ನಮ್ಮ ಮುಂದೆ ಒಂದು ತಿಂಗಳ ನಮ್ಮ ಅಣ್ಣ, ನಮ್ಮ ಮತ್ತೊಬ್ಬರ ನಮ್ಮ ಅಣ್ಣ ತಮ್ಮರ ಬಗ್ಗೆ ಬಸ್ಸು ಅಂತೇಳಿ ಅವ್ರು ಹಾಡ್ತಿದ್ರು. ಕೊಂಕಣಗಾಯಿಗೆ ಹೋಗಿ ಎಲ್ಲಪ್ಪನ ಕರ್ಕೊಂಡು ಬಂದ್ರೆ ಹಾಡ ಕಲಿಬೇಕಂತೇಳಿ.
ಹಾ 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 ರೀ.
ಅವ್ನು ತೊಗೊಂಡು ಬಂದು ಒಂದು ತಿಂಗಳ ಕಲಿಯಕತ್ರ ಅವರು. ನಾವು ಹೊರಗೆ ಕುಂಡಿರ್ತಿದ್ದೆವು, ಅವ್ರು ಒಳಗೆ ಕುಂಡಿರ್ತಿದ್ರು. ಹಾಡಕ್ಕೆ ಹೋಲ್ಯಾಗ ನಮ್ಮನ್ನ ಒಳಗೆ ಬರ್ಬಿಡ್ತಿದ್ದಿಲ್ಲ ಅವ್ರ.
ಹ್ಞೂ ಹ್ಞೂ ರೀ. ಯಾಕಂದ್ರೆ ನೀವು ಕಲ್ತೀರಂತೇಳಿ.
ಆಮೇಲೆ ಅಂದ್ರೆ ಇದು ಮಾಡ್ತಾರೆ ಕೇಳಿ ನಮ್ಮನ್ನ ಒಳಗೆ ಬರ್ಬಿಡ್ತಿದ್ದಿಲ್ಲ, ಹೊರಗೆ ಕುಂಡಿರ್ತಿದ್ದೆವು, ಅವ್ರ ಒಳಗೆ ಕಲಿತಿದ್ರು ಬಾಗ್ಲ ಇಟ್ಕೊಂಡು. ಒಂದು ತಿಂಗಳು ಕಲ್ತ ದುರ್ಪಲೆ ಮುಂದೆ ಇಲ್ಲಿ ತಿಕೋಟದ ಬಿಜರಿಗೆ ಅವ್ರು ಕೊಂಕಣಿಗೆ ಅವ್ರನ್ನ ತಂದು ಕಲ್ತಾರ ಅಂತ ಹೇಳಿ ಭಂಡಾರ ಕೊಟ್ರು.
ಹಾ ಹಾ ರೀ.
ಭಂಡಾರ ಕೂಡ ಅವ್ರು ಎಷ್ಟು ಹಾಡ ಕಲ್ತಿದ್ರಲ್ಲ ಅಷ್ಟು ನಾವು ಹೊರಗೆ ಕೂತು ಕಲ್ತಿದ್ದೇವೆ ಪದಗಳು, ಅವ್ರು ಹಾಡೋ ಪದಗಳೆಲ್ಲ.
ಓ.
ಪದಗಳು ಕಲಿತ ತಯಾರಾಗಿದ್ದೆವು. ಅವ್ರು ಬಂಡಾರ ಕೂಡ ಬಂಡಾರ ಹಿಡಿದು ಹಾಡ್ಲಕ್ಕೆ ಹೋದ್ರೆ ಹೊತ್ತು ಮುಳುಗಿ, ನಾವು ಹೊತ್ತು ಮುಳುಗಿ ಹಾಡ ಮೈಸ್ಕೊಂಡು ಬಂದು ಹಾಡುಗಳು ಮನ್ಯಾಗ ಕಟ್ಟಿ ನಾವು ಹೋದೆವು ತಿಕೋಟಕ್ಕೆ ನಡ್ಕೋತ ಹೋದೆವು.
ಹಾ ಹಾ ರೀ.
ನಡ್ಕೋತ ಹೋಗಿ ಮಂದಿದೆಲ್ಲ ಊಟ ನಡೆದಿತ್ತು, ನಾವು ಊಟ ಮಾಡಿದ್ವು ಮಂದಿ ಕೂಡ. ನಮ್ಮ ಅಣ್ಣದ ಏನಂದ್ರು, ಮತ್ತು ಅಲ್ಲಿ ಹೊರಗೆ ಕೂತು ಹಾಡ ಕಲ್ತನ ತಿರಿ ಒಂದು ಸ್ವಲ್ಪ ಪದ ಹಾಡ್ರಿ ನೋಡೋಣ ಅಂತ ಹೇಳಿ ನಮಗೆ ಹಾಡ್ಲಕ್ಕೆ ಹಚ್ಚಿದ್ರು ಅಲ್ಲಿ.
ಕೊಟ್ರಿ.
ಹಾಂ, ಪಳೆ ಕೊಟ್ಟರು. ಅಲ್ಲಿ ಏನ್ ನಾವು ಎದ್ದು ನಿಂತು ಹಾಡ್ಲಕ್ಕೆ ಚಾಲೂ ಮಾಡಿದೆವು. ಬೆಳಗ್ಗೆನ ನಂದೇ ಹಾಡ, ಬಾಬಾನಗರದವ್ರು ಕೂಡ ನಮ್ಮ ಅಣ್ಣನದು ಹಾಡು ಕೊಡ್ಲಿಲ್ಲ, ನನಗೆ ಪಳೆ ಕೊಟ್ಬಿಟ್ರಿ.
ಹಾ ರೀ. ಓ. ಹಾ ರೀ.
ಬೆಳಗ್ಗೆನ ನಾನು ಹುಡುಗನೇ ಹಾಡಲಿ, ಸಣ್ಣ ಹುಡುಗ ಅವನೇ ಹಾಡ್ಲಿ ಅಂತ ಹೇಳಿ ಬೆಳಗ್ಗೆನ ನನ್ನೇ ಹಾಡ್ಲಕ್ಕೆ ಹಚ್ಚಿದ್ರು.
ಅಂದ್ರ ಅವ್ರಿಗೆ ಅಷ್ಟು ಚಂದ ಇದು ಐತ್ರಿ, ಅದ
ಅಥವಾ ಎಲ್ಲ ಜನಕ್ಕೆಲ್ಲ ಮಂದಿಗೆಲ್ಲ ಅದು ಪಸಂದ್ ಆಯ್ತು, ಚಂದ ಅನಿಸ್ತು.
ಟಚ್ ಐತ್ರಿ, ಅದ ಪಸಂದ್ ಆತ್ರಿ. ಹಾ ರೀ.
ಏ ಹುಡುಗನೇ ಹಾಡ್ಲಿ ನೀವು ಬೇಡ ಅಂತೇಳಿ ಅವ್ರನ್ನ ಬಿಡಿಸಿ ಬೆಳಗ್ಗೆನ ನಾವೇ ಹಾಡಿದೆವು. ಹಾಡಿ ಹೊತ್ತು ನೋಡ್ತಾ ನಮ್ಮಂಗೆ ಹಾಡಿಸಿ ಮಂಗಳಾರತಿ ಮಾಡಿದೆವು ಅಂತ. ಹಂಗೆ ಮುಂದೆ ಏ ಬಿಜ್ಜರಿ ಹುಡುಗ ಹಾಡ್ಲಾಕತ್ತೇನೆ, ಬಿಜ್ಜರಿ ಹುಡುಗ ಹಾಡ್ಲಾಕತ್ತೇನೆ ಅಂದು ಪರಿಚಯ ಸುತ್ತಗಟ್ಟೆ.
ಎಲ್ಲಾ ಕಡೆನೂ ಪರಿಚಯ ಐತ್ರಿ.
ಆ ಕಡೆ ಎಲ್ಲ ತಿಕೋಟ, ಹರ್ನಾಳ, ಬೆಳಗಿ, ಗೋಟೆ, ಹಿಂಗೆ ಮ್ಯಾಲ್ಕ ತುಂಗಳ, ಸಾವಳಗಿ, ಕೊಗುಟ್ನೂರ ಹಿಂಗೆಲ್ಲ ಪರಿಚಯ ಆಗ್ಲಕತ್ತ.
ಹಾ ಹಾ ರೀ.
ಈ ಕಡೆ ಹಿಡ್ಕೊಂಡು ಹಿಂಗೆ ತಿರುಗಾಡಕತ್ತೀವಿ. ಬಬಲೇಶ್ವರ, ನಿಡೋಣಿ, ಸಾರವಾಡ, ಈ ಕಡೆ ಹಿಂಗೆ ಸಿದ್ಧತ, ಹಾಂ ಊರು ಸುತ್ತಗಟ್ಟೆಲ್ಲ ಈ ಕಡೆ ಹಿಂಗೆ ಸೊನ್ಯಾಳ, ಉಟಿಗಿ, ಬಬಲಾದಿ ಹಿಂಗೆಲ್ಲ ಹಾಡ್ಕಿ ಮಾಡ್ಲಕತ್ತೀವಿ.
ಎಲ್ಲ ಈ ಭಾಗ ಎಲ್ಲ. ಹಾ ಹಾ ರೀ.
ಹಂಗೆ ಬೆಳ್ಕೋತ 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 ಹಂಗೆ ಮುಂದೆ ಆ ಕಡೆ ಈ ಕಡೆ ರಾಯಬಾಗ, ಚಿಂಚಲಿ, ಆ್ಯಂಡ್ ಈ ಕಡೆ ಎಲ್ಲ ಬೆಳಗಾವಿ ಸೈಡ್ ಈ ಕಡೆ ಹಿಂಗೆಲ್ಲ ತಿರ್ಗಾಡಕತ್ತೀವಿ.
ರಾಯಬಾಗ ಸೈಡ್, ಆ ಕಡೆ ಚಿಕ್ಕೋಡಿ ಭಾಗ.
ಹಂಗೆ ಮಾಡ್ತಾ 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 ಇನ್ನು ಮುಂದೆಲ್ಲ ಬಿಜ್ಜರಿ ಅನ್ನೋದು ಹೆಸರು ಎಲ್ಲಿ ಬೇಕಾದಲ್ಲಿ ಸುತ್ತಿ ಸಾರ್ಲಕತ್ತು.
ಈಗ ಸದ್ಯ ಬಿಜ್ಜರಗಿ ಅಂದ ತಕ್ಷಣ ನಿಮ್ಮದೇ ಹೆಸರು ಮುಂದೆ ಬರ್ತದ್ರಿ. ಆ ನಿಮ್ಮನೆಗಿದೆ.
ಬಿಜ್ಜರಿ ಅಂದ್ರಪ್ಲೆ ಈಗ ಹೆಸರು ನಮ್ಮದೇ ಮುಂದೆ ಬರ್ಲಕತ್ತು. ಹಿಂಗೆ ಆಡ್ಕೋತ ಆಡ್ಕೋತ ನಾ ಸ್ವಲ್ಪ ಸಾಧಾರಣ ಒಂದು 30 ವರ್ಷ ಹಾಡಿದ ಬಳಕ ಇಂಗ್ಲೀಷರು ಕರ್ಸ್ರಿ ನಮ್ಮನ್ನ ಹಾಡ್ಲಕ್ಕ.
ಓ
ಬಿಜ್ಜರಿಗೆ ಶಾಣೆದನ್ ಕರ್ಸ್ರಿ ಅಂತೇಳಿ ಇಂಗ್ಲೀಷರ್ಗೆ ಹೋದೆವು.
ಹಾ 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 ರೀ.
ಅಲ್ಲಿ ನೀವು ಕುಲಕರ್ಣಿಗೆ ನನಗೆ ಹೌದ ನಂಗೆ ಹಾಡಿಕೆ ಅದು ಮನಗಂಡ ಕುಲಕರ್ಣಿಕಿಂತ ಹಾಡು ನಮ್ಮ ಬಲನೇ ಅದು.
ಹಾ, ಬಲ ಅದು ಅಂತಾರೆ.
ಅಲ್ಲಿ ಇಂಗ್ಲೀಷೂರ್ದಾಗೆಲ್ಲ ನಮ್ಮರೇ ಪಾಸ್ ಮಾಡ್ರು. ಅವಾಗ ಇಂಗ್ಲೀಷ್ ಶೇಲಲ್ ಮ್ಯಾಳ್ನವ್ರು ಇನ್ನ ಮ್ಯಾಳ ಇದ್ದಿದ್ದಿಲ್ಲ, ಮ್ಯಾಳ ಮಾಡ್ರು.
ಹಾ, ಮಾಡಿದ್ರಲ್ಲ ಅಂದ್ರೆ.
ನೀವು ಯಾನ್ ತೋತಿರಿ ತೋರಿ, ಒಂದು ತಿಂಗಳು ನಮಗೆ ಕಲಿಸ್ಲಕ್ಕ ಬರ್ರಿ, ನಮ್ಮಲ್ಲಿ ಇಲ್ಲಿ ತಯಾರಾಗಿಲ್ಲ ಹುಡುಗರು ಅಂತೇಳಿ ಅಲ್ಲಿ ಇಂಗ್ಲೀಷೂರ್ಗೆ ಒಂದು ತಿಂಗಳು 1.5 ತಿಂಗಳು ಕಲಿಸಿನಿ. ನಾನು ಸಿರ್ಸೆಲ್ ತಯಾರಾದ, ಸಿರ್ಸೆಲ್ಗೂ ಬಂಡಾರ ಬರ್ಲಕತ್ತು. ಹಂಗೆ ಹಾಡ್ಕೋತ 30 ವರ್ಷ ಹೋಯ್ತು, 40 ವರ್ಷ ಹೋಯ್ತು, 50 ವರ್ಷ ಹೋಯ್ತು, 60 ವರ್ಷ ಹೋಯ್ತು, 64 ವರ್ಷಕ್ಕೆ ಬಂದ ನಿಂತ ಹಾಡ್ಲಕತ್ತೀವಿ ಹಂಗೆ.
64 ವರ್ಷ. ಹಾ ಹಾ ರೀ.
ಈಗ ನಮ್ಗೆ 78 ವಯಸ್ಸ.
ಓ,
ಹಂಗೆ ಭಗವಂತ ಇಲ್ಲಿತನ ನಡ್ಸ್ಯಾನ, ದೇವ್ರ ಸೇವೆ ಮಾಡ್ಕೋತ ನಡೆದಿದೆವು, ಭಗವಂತ ನಡ್ಸ್ಯಾನ,
ಎಲ್ಲ ಒಟ್ಟು ಚಂದ ನಡ್ದದ್ರಿ ಕಾರ್ಯ.
ಚಂದ ನಡೆದ, ದೇವ್ರ ಪುಣ್ಯದಿಂದ ನಡ್ಸ್ಯಾನ ಭಗವಂತ. ಎಟ್ಟಿ ಆಗಲಿ ನಮ್ಮನ್ನ ಉಜ್ಜಲ್ ಮಾಡ್ಯಾನ. ಇನ್ನ ಎಲ್ತನ ನಡೆಸ್ತಾನ ಭಗವಂತ, ಹಂಗೆ ನಡ್ಸ್ಕೊತ ಹೋಗುದು ಐತಿ ಇಚ್ಛಾ.
ನಡಸ್ತಾನ್ರಿ. ಹಾ ಹಾ ರೀ.
ಭಗವಂತ ಏನ್ ಮಾಡ್ತಾನ ಮಾಡ್ತಾನ ಪರಮಾತ್ಮ.
ಈಗ ಮೊದಲು ನೀವು ರೀ ಹಾಡ್ಕಿ ಮಾಡ್ತಿದ್ರಿ ಅಂತಾರಲ್ಲ, ಅಂದ್ರ ಈಗಿನವ್ರೆಲ್ಲಾ ಈಗ ಒಂದ್ ಯಾರ್ಯಾರೇ ಹಾಡ್ಕಿಗ್ ಬಂಡ್ರ ಕೊಡಕ್ ಬಂದ್ರ ಇಂತಿಷ್ಟ್ ರೊಕ್ಕ ಅಂತೇಳಿ ಈಗ ನೇಮಿಸ್ತಿರ್ತಾರೆ. ಬಟ್ ನೀವು ಹಾಡ್ಕಿ ಪ್ರಾರಂಭ ಮಾಡಿದಾಗ ರೊಕ್ಕನ ಕೊಡ್ತಿರ್ಕಿಲ್ಲ ಅಂತಾರೆ.
ರೊಕ್ಕನೇ ಇಲ್ಲ, ಬರೀ 5 ರೂಪಾಯಿ ಒಂದು ತೆಂಗಿನಕಾಯಿ ಪಟ್ಟಿ,
ಅದೇನ್ ಆರತಿ ಮಾಡಿದ ಮೇಲೆ ಇರ್ತಿದ್ರ ಅದ್ರ.
ಅದು ಅಷ್ಟೇ.
ಹಾ ಹಾ ರೀ.
ಹಂಗೆ 25 ವರ್ಷ ಬಂದೆವು.
ಹ್ಞೂ ರೀ, 25 ವರ್ಷ ರೀ.
25 ವರ್ಷ ಬರೀ 5 ರೂಪಾಯಿ ಒಂದು ತೆಂಗಿನ ಪಟ್ಟಿ ಮೇಲೆ.
ಓ
ಮುಂದೆ ಭಂಡಾರ ಭಾಳ ಬರ್ಲಕತ್ತಾನ, ಏನ್ ನಮ್ಮ ಹೆಂಡ್ರ ಮಕ್ಕಳು ಏನ್ ಮಾಡೋದು, ನಮ್ಗೆ ಹೊಟ್ಟೆ ನಾವು ದುಡಿಯವರು, ಅದಕ್ಕಾಗಿ ಹಾಡ್ಕಿಗೆ ಇಟ್ಟಿಟ್ಟು ರೊಕ್ಕ ಕರಾರು ಮಾಡೋಣ ಅಂತೇಳಿ ನೀವು ಕುಲಕರ್ಣಿ ಅವರು ನಾವು ಕೂಡಿ ರೊಕ್ಕ ಮಾಡಿದವ್ರು ಕುಲಕರ್ಣಿ ಅವರು ನಾವು ಹಾಡ್ಕಿಗೆ ಮೊದಲು ಫಸ್ಟ್ ರೊಕ್ಕ ಇದ್ದಿದ್ದಿಲ್ಲ, ಎಲ್ಲರೂ ಪುಕಾಟಿ ಹಾಡ್ಕೊತ ಹೋಗ್ತಿದ್ರು.
ಹಾ, ಎಲ್ಲಾ ಬೇಕ್ರಿ ಮೊದಲ್ರಿ ಹಾಡ್ಕಿಗೆ ಅಂತ. ಹಾ ಹಾ ರೀ.
ಅಲ್ಲಿ ಹಿಡ್ಕೊಂಡು ರೊಕ್ಕ ಮಾಡ್ಕೊತಂಗೆ 1000 ಹೋಯ್ತು, 2000 ಹೋಯ್ತು, 3000 ಹೋಯ್ತು, ಈಗ 10,000 ರೂಪಾಯಿ 20,000 ತನಕ ಬಂದು ನಿಂತದ.
10,000 20,000 ತನ ಬಂದೈತದ್ರಿ.
ಹಂಗೆ ಹೋಗಿ ನಡುವ ಭಗವಂತ. ಅದಕ್ಕೆ ಇನ್ನು ದೇವ್ರ ಮುತ್ಯ ಒಂದು ಪದ ಐತಿ, ಅದನ್ನ ಬಾಯಲ್ಲಿ ಹಾಡಿ ಹೇಳ್ತನು ಹೇಳಿ.
ಹಾ ಹೇಳ್ರಲ್ಲ. ಈಗ ನಿಮ್ಮ ಗುರುಗಳ ಜೋರ ಮುತ್ಯಾರಲ್ಲ, ಚಂದ್ರಾಮದ್ರ ಇಬ್ರು ರೀ.
ದೇವ್ರ ಮುತ್ತೆ ಚಂದ್ರ ಮುತ್ತೆ ಇಬ್ರು ಇಬ್ರು.
ಹಾ ಹಾ ರೀ. ಅವ್ರು ನಿಮ್ಗ ಒಂದ್ ಇದನ್ನ ವರು ಕೊಟ್ಟಂಗ ಆಗ್ಯದ್ರಿ. ಹಾ ರೀ.
ಅವರಿಂದ ನಾವು ಮುಂದೆ ಬಂದಿದ್ದು.
ಹಾ ಹಾ ರೀ.
ದೇವ್ರ ಮುತ್ತೆ ಅನ್ನೊಂದು, ಚಂದ್ರ ಮುತ್ತೆ ಅನ್ನೊಂದು ಎರಡು ಪದ ಅದಾವು, ಅವ್ರ ಬಾಯಲ್ಲಿ ಹೇಳ್ತನು ಅದು ತಿಳ್ಕೊರಿ.
ಚಂದ್ರಮ್ಮ. ಹಾ ರೀ ಹಾ ರೀ. ಹಾ ಹೇಳ್ರಿ. ಹಾ ರೀ, ಓಕೆ.
ಹಾಲಿನಂತ ನನ್ನ ದೇವರ ರಬ್ಬೋ, ಸೀತಾಳದಂತ ಪೂಜಾರಿ ಕುಬ್ಬೋ, ಸಮುದ್ರದಂತ ಭಕ್ತ ಒಬ್ಬೋ, ಡೊಂಕ ನಾಡಕ್ಕಿದ್ದು ಕ್ವಾಣೂರ ಮಠದಾಗ ಕರಿ ಕಟ್ಟಿದ ಹಬ್ಬ ದೈಗೊಂಡು ಮಾಡುತ್ತಿದ್ದು. ಹಬ್ಬ ಮಾಡನು ಮಾಳಪ್ಪ ಹೊಂಟನು, ಹಿರುಡೋಣಿ ಚಿಕ್ಕಡೋಣಿ ನಡುವ ಬಂದನು, ಕರಿದೇವರು ಆಡ್ಯದ ಮುಂದ ನಿಂತನು, ಮಗನ ಕೊಡಬೇಕಂದು 4 ಮಕ್ಕಳಿಗೆ ಕೊಟ್ಟಿಲ್ಲ ಯಾರಿಗೆ ಬುಳ್ಳಪ್ಪ ಹೋಗ್ತೀನಂದು. ಜಗ್ಗಿನ ಬುಳ್ಳಪ್ಪನ ಕಥೆಯ ಕೇಳ್ರಿ, ಮಾಳಪ್ಪನ ಸಾಕಿರ ಮಗ ಹಾನರಿ, ಕರಿದೇವ್ರ ಕೈಯಾಗ ಒಯ್ದು ಕೊಟ್ಟನರಿ, ಬೇಡಿದ ಉಣಸಂದು ಬುಳ್ಳಪ್ಪಗ ಜಾಕಿ ಸವನ ರಾಜಕಿ ನೋಡಿದ ತೋರ್ಸಂದು. ಬೇಡಿದ ಉಣಸ್ಯನು ನೋಡಿ ತೋರ್ಸನು, ಮೇಲ ಕೊಂಕಣ ತೇಲ ಕೊಂಕಣ, ಬುಳ್ಳಪ್ಪ ಹೊಂಟನು, ಗುರುವಿ ಕರ್ಣನು ಬೇಣ್ಯಾಳದೊಳಗೆ ಬಂದು ಸಿಂದಿಗಿ ಗಣಾರಕ್ಕ ನಾಡ ನೋಡ್ಲಿಕ್ಕ ಬುಳ್ಳಪ್ಪ ಹೋಗ್ತೀನಂದು. ಸಿಂದಿಗಿ ನಾಡಿಗೆ ಹೋಗ್ಬೇಡ ಅಲ್ಲಿಗೆ, ಹಾದರ ತಿರುಗಿ ಬರುದಿಲ್ಲ ಊರಿಗೆ, ಹೊಳ್ಳಿ ಮುಟ್ಟುದಿಲ್ಲ ಕ್ವಾಣಗ ನೂರಿಗೆ, ಗುರುವ ಬ್ಯಾಡ ಅಂದು. ನಮ್ಮ ತಂದೆ ಮಾಳಪ್ಪನ ಮುಂದೆ ನೀ ಏನು ಹೇಳಿದೆಂದು. ಒಲಿಗುಂಡ ಒಲಿರಾಯರ ಹೂಡಿ ನೀರ ಮ್ಯಾಲ ಬೆಣ್ಣೆ ತೆಗೆದಾರ ನೋಡಿ, ಗುರುವ ಶಿಷ್ಯರ ಜಳಕ ಮಾಡಿ ಊಟ ಆಯ್ತು ಗುರುವಿಂದು. 3 ತಿಂಗಳ ಮುದ್ದತ್ತದೊಳಗ ಹೊಳ್ಳಿ ಬರಬೇಕಂದು. ಗುರುವಿನ ಮಾತರು ಹಿಡಿಯಂದಾನು. 3 ತಿಂಗಳ ಮುದ್ದತ್ತ ಹಾರ್ತದ ಮರುವು, ಕರಿದೇವ್ರ ಮಠ ನಿನಗಾಗ್ತದ ಯಾರುವೋ ಗುರುವ ಹೇಳಿ ಎದ್ದು ಮುತ್ತಿನ ಗದ್ದಿಗೆ ಮೇಲೆ ಸತ್ತುಳು ದೇವರ ಕುಂತನ ಕರೆಸಿದ್ದು. ಸೀತಿ ಸಿದ್ದರಾಮನ ಪಟ್ಟಣದಾಗ ಜಗ್ಗಿನ ಬುಳ್ಳಪ್ಪ ವಾದನೂರಾಗ ಸಣ್ಣ ದೊಡ್ಡವರೆಲ್ಲ ನೋಡ್ತಾರ ಮಗ ಮನುಷ್ಯ ಮನೆಗೆ ಕರೆದು ಬಂದವರೆಲ್ಲ ಹಿಡಿತಾರ ಕಾಲ ಬುಳ್ಳಪ್ಪ ಬಂದನಂದು. ಭಿನ್ನ ಹೇಳ್ತಾರ ದಿನ ಮನಿ ದಿನ ಒಂದು ಮನೆಗೆ ಕೂರುಟ ಮಾಡ್ತಾನ ಬುಳ್ಳಪ್ಪ ಹೋಗಿ, ಸಣ್ಣ ದೊಡ್ಡವರೆಲ್ಲ ಬರ್ತಾರ ಬಾಗಿ ಶರಣ ಶರಣ ಅಂದು. ಮನದನ ಮಾತ ಮುಂದಿನ ಹೊಯ್ತ ಸಿದ್ಧಾಟಿಗೆ ನಡಿಲೆಂದು. ಸೀತಿ ಸಿದ್ದರಾಮ ಅರಸ ನೋಡಿ ಜಗ್ಗಿನ ಬುಳ್ಳಪ್ಪಗೆ ತಾಕೀತು ಮಾಡಿ, ನನ್ನ ಊರಾಗ ನೀ ಹೇಳಬೇಡ ನುಡಿ, ಊರ್ ಬಿಟ್ಟು ಹೋಗಂದು. ಹೋಗುದಿಲ್ಲ ನಾನು, ಏನ್ ಮಾಡ್ತೀನಿ ನೀನು ಬುಳ್ಳಪ್ಪ ಅವರಿಗೆಂದು. ಊರಿಗೆ ಅರಸ ಮೀರಿದ ಬಂಡ ತಯಾರು ಮಾಡಿಸಿ ತನ್ನ ದಲವಾರ ದಂಡ, ಬಿಲ್ಲ ಬಾಣಗಳ ಹಾರಸಿಗುಂಡ ಬುಳ್ಳಪ್ಪ ಹೊಡಿಬೇಕಂದು. ಒಲಿಗುಂಡ ಒಲಿ ರಾಯರಿಗೆ ಬುಳ್ಳಪ್ಪ ಕರೆದನ ಬಾ ಅಂದು. ಒಲಿಗುಂಡ ಒಲಿ ರಾಯರು ಬಂದರು, ಅರಸನ ದಂಡೆಲ್ಲ ಸಂಹಾರ ಮಾಡ್ಯಾರು. ಅರಸ ನೋಡಿ ಕೈ ಜೋಡಿಸಿ ನಿಂತನು, ತಪ್ಪಾಯ್ತ್ರಿ ನಂದು, ನಿಮ್ಮ ದಂಡಿಗೆ ಕರೀರಿ ಅವರಿಗೆ ಪಾದಿಡಿತನ ಬಂದು. ಬುಳ್ಳಪ್ಪನ ದಂಡ ಏನು ಬಂಡ ಎಂತ ಪುಂಡ, ಸಿಡ್ಲ ಹೊಡೆದಂಗು ಬೆಂಕಿಯ ಕೆಂಡ ಬುಳ್ಳಪ್ಪ ಬಾ ಅಂದು. ಬಂದ್ರು ಬರರ ಬಂದು ಕೇಳ್ತಾರ ಬೆಣ್ಣಾಳಕ್ ಹೋಗ್ರಿ ಅಂದು.
ಬುಳ್ಳಪ್ಪನ ಮಾತ ಸುತಿಯ ಸಾರುತು ಕ್ಯಾತನ ಕೇರಿ ಬಡಿಗೆ ಬಂದನು ಹುಡುಕುತ್ತು ಫಲ ನನಗನಿ ಕೊಡ್ಬೇಕು ಮತ್ತು ಶರಣ ಶರಣ ಅಂದು ಸಿಂಹನ ಮಾರಿ ಜಗ್ಗ ಶಿಸ್ತಾಗಿ ಮಾಡು ಫಲ ಕೊಡ್ತೇನೆ ಮುಂದು. ಸಿಂಹನ ಮಾರಿ ಜಗ್ಗ ಶಿಸ್ತಾಗಿ ಮಾಡು ಫಲ ಕೊಡ್ತೇನೆ ಮುಂದು. ಆಯ್ತರ ಮಾಸಿ ಬಂದದ ನೇಮಿಸಿ ಮುಳ್ಳ ಮುಚ್ಚಳ ಮರಗಳ ಕಡಿಸಿ ಸಿಂಹನ ಮಾರಿ ಜಗ್ಗ ತಯಾರು ಮಾಡಿಸಿ ಮುಳ್ಳು ಆಯ್ತರ ಮಾಸಿ ಬಂದದ ನೇಮಿಸಿ ಮುಳ್ಳ ಮುಚ್ಚಳ ಮರ ತಯಾರು ಮಾಡಿಸಿ ಸಿಂಹನ ಮಾರಿ ಜಗ್ಗ ತಯಾರು ಮಾಡಿಸಿ ಹಾಲ ಅರಿಶಿಣ ರಕ್ತದ ಬಣ್ಣ ಕೊಟ್ಟಾರದಕ್ಕೆ ಚಂದು. ಬಡಿಗೆ ಬಂದನು ಜಗ್ಗ ತಂದನು ಪಾದ ಹಿಡಿದ ಬುಳ್ಳಪ್ಪನ ಮುಂದೆ ಇಟ್ಟನು ಕೊಟ್ಟಿರೋ ವಚನ ಮುಟ್ಟೆದಂದನು ಹೋಗಿ ಬರ್ತೀನಂದು ಶಾಂತದಿಂದ ಸಂತೋಷ ಬುಳ್ಳಪ್ಪ ಜಗ್ಗ ಹಿಡ್ದನ ಬಂದು. ಭಂಡಾರ ಭಟ್ಟ ಕೊಟ್ಟ ಕೈ ಮುಟ್ಟ ಸತಿಪತಿ ಉಡಿಯಾಗ ಕಾರಿಕ ಇಟ್ಟ ದಿವಸ ಮಾಡ್ರಿ ನೇಮ ನಿಷ್ಠ ಮರಿಬೇಡಿ ಗುರುವಿಂದು ಸತಿಪತಿಗೆ ಬುಳ್ಳಪ್ಪ ಅವರಿಗೆ ಪುತ್ರ ಕೊಟ್ಟ ಮುಂದು. ಸಿಂದಿಗಿ ನಾಡದಾಗ ಹೋದ ನೂರಾಗ ಬಾರದ ಯಾಳ್ಯಾಗ ಬಂದಿದ್ದು ಯಾರು ನೋಡಿಲ್ಲ ಅವಂಗ ದೇವರ ಗುಡಿಯಾಗ ಮೆಟ್ಟ ಮಾಡ್ಯಾನ ಬಂದು ದೇವ್ರ ಊರ ಚನ್ನಬಸಪ್ಪ ಮುತ್ಯ ದಯ ಇರ್ಲಪ್ಪನೆಂದು.
ಜೋರ್ ಗೌಡ್ರದ್ರಿ ಇದು ಪದ ರೀ. ಹಾ
ಯಾರ ಪ್ರೇಮದಿಂದ ಅದು ಎಷ್ಟು ಇದಾಗ್ಬೋದ್ರಿ.
ಹಾ ಅದಲ್ಲ ಖುಷಿನ ಅದೊಂದು ವಿಚಾರ ಅದ.
ಹಾ ಹಾ ಈಗ ಹಾಡ್ಕಿಗೆಲ್ಲಿ ಹೋದಲ್ಲಿ 1000 ಆತಾವ, 2000 ಆತಾವ, 4000 ಆತಾವ, 5000 ಆತಾವ, ಹಿಂಗ ಜನ ಕೂಡ್ದಂಗ ಆಯರಿ ಖುಷಿ ಇದು ಆಗ್ತದ್ರಿ.
ಅಂದ್ರೆ ಹಾ ರೀ. ಹಾ ರೀ.
ಹ್ಮ್ ಹ್ಮ್ ಹ್ಮ್
ಇನ್ನಾದ್ರೂ ಕೂಡ ಅಂತಾರೆ ಏನಂತೇಳಿ, ಬಿಜ್ಜರಗಿ ಸೋಮಲಿಂಗ ಕಾಕ ಹಾಡಾಕ ಬಂದಂತಂದ್ರ ಧೋತ್ರ ಚಾಳಿ ಬಿಟ್ಟಿಂಗ್ ಹಾಡಾಕತ್ರ ಕುತ್ತ ಜನ ಎಲ್ಲಾ ಹೌದ್ ಹೌದ್ ಅಂತಿತ್ತಂತಾರಿ.
ಹಾ ಹಾ ಹೌದು.
ಅಂದ್ರ ಅಷ್ಟೊಂದು ಬಿರ್ಸಿಲೆ ಹಾಡಿರುವಂತ ಕಲಾವಿದ್ರು ನೀವು.
ಹಾ ಅಷ್ಟು ಪ್ರೇಮ ಹಂಬಲಿ ಹಂಗ ಹಾಡ್ಕಿನಿ ಹಂಗ ಇರ್ತಿತ್ತು ನಂದು ಐತ್ರಿ.
ಹಾ, ಅದೊಂದ್ ಏನ ನಮ್ಮ ಬುಳ್ಳನ ಸಿದ್ದಂದಾಗಲಿ ಮಾಳಿಂಗರಾಯಂದಾಗಲಿ ಅದೊಂದು ಆಶೀರ್ವಾದ ಅಂತೇಳಿ ಅನಸ್ತದ್ರಿ ನಮ್ಗ್ರಿ, ನಿಮ್ಗ್ರಿ.
ಹೌದೌದ್ರಿ. ಹಾ ರೀ. ಹಾ ರೀ.
ಅಂದ್ರ ಅದ ಆಶೀರ್ವಾದ ಮೇಲೆ ಈಗ ಹಾಡ್ಕಿ ಮೇಳಗಳು ಸಾಕಷ್ಟು ನಿಮ್ ಶಿಶು ಮಕ್ಕಳಾಗಲ್ರಿ ಎಲ್ಲಾ ಕಡೆನೂ ಬೆಳವಣಿಗೆ ಆಗ್ಯದ್ರಿ.
ಹ್ಮ್ ಹೌದೌದ್ರಿ.
ಈಗ ಇದು ಹಾಲು ಮತ ಧರ್ಮ ರೀ. ಈಗ ನೀವೇನ್ ಇಷ್ಟೊತ್ತನ ಬೆಳೆಸಿರ್ಲ ಅಂದ್ರೆ ಬೆಳೆಸಿ ಒಬ್ರು ಈಗ ನಮ್ಮಂತ ಯುವಕ ಕೈಯಾಗ ನೀವು ಕೊಟ್ಟು ಬಿಟ್ಟಿರಲ್ರಿ, ಇದ್ ಹಂಗ ಪಬ್ಲಿಸಿಟಿ ಆಗ್ತದ ಹಂಗ.
ಹ್ಮ್ ಹೌದೌದ್ರಿ. ಹಾ ಹಂಗೆ ಹೇಳಿ ಬೆಳ್ಕೊತ ಹೆಬ್ಬಲ್ರಿಲ್ಲ.
ಹಾ, ಅದ್ರ ಹಬ್ಬಲ್ರಿ. ಅದ್ ನಿಮ್ಗೆ ಖುಷಿ ಎಷ್ಟ್ ಕೊಡ್ತದ್ರಿ ನಮ್ ಹಾಲ್ ಮತ ಇಷ್ಟ ಇಂಪ್ರೂವ್ ಆಗ್ಯದ ಅನ್ನಕ್?
ಹಾ ಖುಷಿ ಏನ ಅದಕ್ಕೆ ಅಳ್ತೀನಿ ಇಲ್ರಿ, ಸೀಮಿನಿ ಇಲ್ಲ, ಇಟ್ಟೆ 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 ಸೀಮೆ ಇಲ್ಲ ಅದಕ್ಕೆ.
ಹಾ ಹಾ ರೀ. ಹಾ ಹಾ ರೀ.
ಹ್ಮ್
ಐತ್ರಿ. ಈಗ ಇಲ್ಲಿ ಬಿಜ್ಜರಗಿ ಗ್ರಾಮದಾಗ ರೀ ಬುಳ್ಳನ ಸಿದ್ಧ ಬುಳ್ಳಪ್ಪ ಅಂತ ಏನ್ ಬಂದ್ ನೆಲ್ಸ್ಯಾರಲ್ಲ ಇಲ್ಲಿ, ಈಗ ಇಡೀ ಎಲ್ಲಾ ಕಡೆನೂ ಬುಳ್ಳಪ್ಪ ಮುತ್ಯನ ಗುಡಿ ಇಲ್ರಿ, ಬಿಜ್ಜರ್ಗ್ಯಾಗ ಅಷ್ಟ ಅದ್ರಿ.
ಹಾಂ ರೀ. ಇಲ್ರಿ. ಹೌದ್ರಿ.
ಇಲ್ಲಿ ಅವ್ರು ಹೆಂಗ್ ಏನ್ರಿ ಅಂದ್ರೆ ಇಲ್ಲಿ ಬಂದ್ ನೆಲ್ಸಿರೋದ್ರಿ?
ಇಲ್ಲಿ ಬರ್ಬೇಕಾದ ಕಾರಣ ಅಂತ್ರಿ,
ಹಾ ರೀ.
ಅವರು ತಳ ಉಟ್ಟಿಗ್ರಿ,
ಹಾ, ಉಟ್ಟಿಗೆ ಹಣ್ಣು ಉಟ್ಟಿಗಿ.
ಉಟ್ಟಿಗಿ ಗೌಡ್ರ ಮಗ ರೀ, ಹಣ್ಣು ಉಟ್ಟಿಗೆ ಅಲ್ರಿ, ಉಟ್ಟಿಗಿ ಗೌಡ್ರ ಮಗ ಅವ.
ಹಾ ಹಾ ರೀ. ಹಾ ರೀ. ಹಾ ರೀ.
ಅವ್ರ ತಾಯಿ ತಂದೆ ವೆಂಕಣ್ಣಗೌಡ, ತಾಯಿ ಶಿವಲಿಂಗಮ್ಮ.
ಹಾ ಹಾ
ಅವ್ರ ಹೊಟ್ಟಿಲಿ ಅವ ಪುತ್ರ ಜನಿಸಿ ಬಂದಿದ್ದ ಏನ್ರಿ.
ಹಾ ರೀ.
ವೆಂಕಣ್ಣಗೌಡ ಏನ್ ಮಾಡಿದ್ರಿ, ಮಾಳಿಂಗರಾಯಗ ಅವ್ರ ಹೊಲದಾಗ ಕುರಿ ಬಿಟ್ಟ ತಪ್ಪಿಗಾಗಿ ಮಾಳಿಂಗರಾಯನ ಹೊಡೆದಿದ್ರಿ.
ಯಾರ್ರೀ?
ವೆಂಕಣ್ಣಗೌಡ.
ಹಾ ಹಾ ರೀ.
ವೆಂಕಣ್ಣಗೌಡ ಹೊಡೆದಿದ್ರಿ. ನನಗೆ ಹೊಡೆದ ಪೆಟ್ಟೆಲ್ಲ ನಿಮ್ಮ ಮಡದಿಗೆ ಮುಟ್ಲಿಪ್ಪ ಅಂತ ಹೇಳಿ ಮಾಳಿಂಗರಾಯ ಅವ್ರಿಗೆ ಶಾಪ್ ಕೊಟ್ಟಿದ್ದ.
ಶಾಪ್ ಕೊಟ್ರಿ.
ಶಾಪ್ ಕೊಡೋಣ ಇಲ್ಲಿ ಯಾನು ಹೊಲ ಸುಮ್ ಕೈ ಕಟ್ಕೊಂಡು ನಿತ್ರಿ ಹಿಂಗ. ವೆಂಕಣ್ಣಗೌಡ ಹೊಡೆದು ಬ್ಯಾಸತ್ ನೀವೇನ ಹಣ್ಯಾಂಗಿಲ್ಲ ಅಂತೇಳಿ ಹಾಳಾಗಿ ಹೋಗಿ ಸುಳಿ ಮಗನ ಅಂತೇಳಿ ಬಿಟ್ಟು ಕಸಿಂದ ಕುದುರೆ ಮೇಲೆ ಕೂತು ನಡೆದ್ರಿ. ಕುದುರೆ ಮೇಲೆ ಕೂತು ನಡೆದಾಗ ಮಾಳಿಂಗರಾಯ ಶ್ರಾಪ್ ಕೊಟ್ರಿ, ನಿನ್ನ ಕುದುರೆ ಕರಿ ಹೊಲ್ದಾಗ ಎರ್ಬಿಡೆ ಕಾಲು ಸಿಗ್ಬಿಕೊಂಡು ಮುರ್ಕೊಂಡು ಬೀಳ ಅಂತೇಳಿ ಶ್ರಾಪ್ ಕೊಟ್ಟ. ಅವಾಗ ಕುದುರೆ ಏನ್ ಮಾಡ್ತ್ರಿ, ಎರ್ಬಿಡೆ ಕಾಲು ಸಿಗಿಸ್ತು, ಕುದುರೆ ಮುಗ್ಗಿ ಬಿದ್ದು ಬಿಡ್ತ್ರಿ. ಕುದುರೆ ಮುಗ್ಗಿ ಬಿಡ್ತು, ಮುಗ್ಗಿ ಬಿದ್ದು ಬಿಡ್ತು, ಕುದುರೆ ಕಾಲು ಮುರಿತ್ರಿ. ಪುನಃ ಮನಿಗೆ ಹೋಗಿ ಕುದುರೆಗೊಂದು ಇದು ತೊಗೊಂಡು ಬಂದ್ರಿ. ಕುದುರೆಗೊಂದು ಹೊಸಲ ರೀ, ಹೊಸಲ ತೊಗೊಂಡು ಬಂದು ಕುದುರೆಗೊಂದು ಹೊರಸಲ ಗೌಡ್ಗೊಂದು ಹೊರಸಲ ತಗೊಂಡು ಇಬ್ಬರನ್ನ ಹೊರಸಲ ಮ್ಯಾಲ ಮನೆಗೆ ಒಯ್ದ್ರಿ. ಹೊರಸಲ ಮ್ಯಾಲ ಮನೆಗೆ ಒಯ್ದ್ರು. ಮನ್ಯಾಗ ಹೋಗೋದಕ್ಕೆ ಮಡದಿಗೆ ಆರಾಮ್ ತೆಪ್ಪಿಟ್ಟಿತ್ತ. ಹಿಂಗಾದ್ರೆ ಇವೆಲ್ಲ ಜಡ್ ಮನ್ಯಾಗ ಇದು ಹೆಚ್ಚಾಲಕತ್ತ, ಜಡ್ ಎಲ್ಲಾರ್ಗಿ ಬರ್ಲಕತ್ತ. ಮಾಳಿಂಗರಾಯ ಏನ್ ಮಾಡಿದ್ರಿ ಅವಾಗ? ಮಾಳಿಂಗರಾಯ ಏನ್ ಮಾಡಿದ್ರಿ, ಮಾನ್ ಮಂಗಳದ ದಂಡಿಲಿ ಮಾ ನದಿ ದಂಡಿಲಿ ಮಾನ್ ಮಂಗಳದ ದಂಡಿಲಿ ಮಾ ನದಿ ಒಳಗ ಕೊರವಂಜಿ ಹುಲ್ಲು ಕೊಯ್ದು ಗೋಪಾಳ ಬುಟ್ಟಿ ಹಣಿಲಕತ್ತೀರಿ. ಅವಾಗ ಕೊರವಂಜಿಗೆ ಹರಳಗೋಗಿ ಹೊಡೆದು ಮಾಳಿಂಗರಾಯ ಮಾಯದಿಂದ ಕೊರವಿನ ಕರ್ಸ್ಕೊಂಡ. ಕರ್ಸ್ಕೊಂಡು ಕೊರವಿ ನಾಲಿಗೆ ಮ್ಯಾಲ ಬರೆದು ಬಿಟ್ಟ ಮಾಳಿಂಗರಾಯ. ಉಂಡು ಊಟ ಹೇಳ್ತಾನ, ಕಂಡ ಕನಸು ಹೇಳ್ತಾನ, ಬೇಕಾದಂತ ಜಡ್ಡಿದ್ದವ್ರು ಜಡ್ಡು ನೆಟ್ಟಗೆ ಮಾಡ್ತಾನ. ಇಟ್ಟು ಹೋಗಿ ಉಟ್ಟಿಗೆ ಊರಾಗ ಹೋಗಿ ಬಟ್ಟಂಗಿ ಸಾರ ಅಂತ ಹೇಳಿ ಕೊರವಿ ನಾಲಿಗೆ ಮೇಲೆ ಬರೆದು ಬಿಟ್ಟ. ಅವಾಗ ಆಕಿ ದೇವಲೋಕದ ಕೊರವಿ ಗೋಪಾಲ ಪುಟ್ಟಿ ತಗೊಂಡು ತಲೆ ಮೇಲೆ ಇಟ್ಕೊಂಡು ಬಗಲಾಗ ಕೂಸಿನ ತಗೊಂಡು ಅವಾಗ ಹುಲಿಜಂತಿ ಗ್ರಾಮ ಬಿಟ್ಟು ಉಟ್ಗಿ ಊರಿಗೆ ಬಂದ್ರಿ.
ಹಾ ಹಾ ವೆಂಕನಗೌಡ್ರ ಹಾ ಹಾ
ಮನೆಗೆ. ಉಟ್ಗಿ ಊರಿಗೆ ಬಂದ್ಲು. ಉಟ್ಗಿ ಊರಾಗ ಬಂದು ಬಟ್ಟಂಗಿ ಸಾರ್ಲಕತ್ಳು. ಉಂಡು ಊಟ ಹೇಳ್ತಾನೆ, ಕಂಡ ಕನಸು ಹೇಳ್ತಾನೆ, ಬೇಕಾದಂತ ಜಡ್ಡಿದ್ದವ್ರು ಜಡ್ಡು ನೆಟ್ಟಗೆ ಮಾಡ್ತಾನ ಅಂತೇಳಿ ಬಟ್ಟಂಗಿ ಸಾರ್ಲಕತ್ಳು ಊರಾಗ. ಕೊರವಂಜಿ ಶಾಣ್ಯಾಗ ಕಾಣಿಸ್ತಳ ಅಂತ ಹೇಳಿ ಕೊರವಿನ ಕರೆದ್ರ ಅವ್ರು. ಬಾ ಕೊರವಿ ಇಲ್ಲಿ ಕೇಳಿ ಕರೆನ ಕೊರವಿ ಒಳಗೆ ಹೋದಳು. ಹೋಗಿ ಅವ್ರ ಗೌಡ್ರ ಮನೆ ಒಳಗೆ ಗೋಪಾಲ ಬುಟ್ಟಿ ಇಳಿದಳು. ನೆಲ ಸಾರಿಸಿ ರಂಗ ಹೊಯ್ದ ರಂಗದ ಮೇಲೆ ಗೋಪಾಲ ಬುಟ್ಟಿ ಇಳಿದಳು. ಕೇಳಿದ್ರ ದೇವ್ರ, ಕೊರವಿ ನಮಗ್ ಮಾತ್ರ ಭಾಳ ಕಾಡ್ಲಕತ್ತಿದ, ಯಾರ್ದು ಕಾಡತೈತಿ ಏನೈತಿ ಹೇಳು ಅಂತಂದ್ರ.
ನಿಮ್ಮದು ಕಾಡಟೆಲ್ಲ ನಾ ಚಲೋ ಮಾಡ್ಲಿಕ್ಕೆ ಬಂದಿನ್ನು, ನಾ ಹೇಳ್ತೀನಿ, ನಾ ಹೇಳ್ದಂಗೆ ನೀವು ಕೇಳ್ಬೇಕಂತಂದ್ರೆ ಒಳ್ಳೆ ಕೇಳ್ತೀವಂದ್ರ ಅವ್ರು. ಅಂದಾಗ ಕೊರವಿ ಹೇಳಿದ್ರು, ಹುಲಜಂತಿ ಮಾಳಿಂಗರಾಯಿಗ ವೆಂಕಣ್ಣಗೌಡರು ಹೊಡೆದಾರ, ಹೊಡೆದ ಪತ್ತೆ ತಪ್ಪಿಗಾಗಿ ಇದು ಎಲ್ಲ ಕಾಡಾಟ ಚಾಲು ಆಗ್ಯದ. ಮತ್ತ ಅಲ್ಲಿ ಮಾಳಿಂಗರಾಯನತ್ತರಿ ಹೋಗಿ ನೀವು ಹಬ್ಬ ಹಾಕಿ ವೆಂಕಣ್ಣಗೌಡನ ಹೊಟ್ಟಿಲೆ ಗಂಡು ಕೂಸ್ಯಾನ್ ಹುಟ್ಟತದ, ಕೂಸಿನ ಒಯ್ದ ಹುಲಜಂತಿ ಮಠಕ್ಕೆ ಬಿಟ್ಟು ಬಂದ್ರೆ ನಿಮ್ದು ಕಾಟೆಲ್ಲ ಇಲ್ಲಿ ಸೈತದ ಅಂತ ಹೇಳ್ತಾರೆ. ಯಾಕೆ ಹೋಗಲ್ಲ ಕೊರಿ ಕುಡ್ರು ವಚನ ವಚನ ಕೊಟ್ಟರು ಕೊರಿ ಅವರು ಗೌಡ್ರು ನೀಲಾಲೋಚನಿ ಎಲ್ಲರೂ ವಚನ ಕೊಟ್ಟರು. ವಚನ ಕೊಟ್ಟ ಪ್ರಕಾರ ಅವ್ರಿಗೆ ಆರಾಮಾಯ್ತು. ಆರಾಮಾಗೋಣ ಮುಂದ ಮಾಳಿಂಗರಾಯನತ್ತರಿ ತಗೊಂಡ ವೆಂಕಣ್ಣಗೌಡ್ರನ್ನ ಉಡ್ಯಾಕ ಕಟ್ಕೊಂಡ ಮಾಳಿಂಗರಾಯನ ಹುಡ್ಕೊತ್ ಹೋದ್ರ. ಇಪ್ಪ ಮಾಳಪ್ಪ ಎಲ್ಲಿದಾನ ಅಂತೇಳಿ ಹುಲಜಂತಿ ಭೂಮಿಯಾಗ ಕೇಳೋಣ, ಆ ಹಿಂಡಿನ್ಯಾಗ ಇದಾನ ನೋಡುವ ಅಂತ ಹೇಳಕತ್ತಾರ. ಅಣ್ಣ ಅಲ್ಲಿ ಹೋಗಿ ಕೇಳಿದ್ರು, ಆ ಹಿಂಡಿನ್ಯಾಗ ಇದಾನ ನೋಡುವ. ಹಿಂಗ ಸಂಜೆ 3 ತನ ಎಡ್ತಾಕ್ಸ್ರಿ ಅವ್ರು ಮಾಳಿಂಗರಾಯ.